ಹಾ, ಪ್ಲೀಸ್ ಡೌನ್. ನಿಮ್ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ, ಆದ್ರೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ನೀರಿಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ. ನೋಡಿ, ಒಂದು ತಾಲೂಕೋಸ್ಕರ ನೀರ್ ಬಿಡೋದು ಅಂದ್ರೆ ತುಂಬಾ ತೊಂದರೆ ಆಗುತ್ತೆ.
ತಾಲೂಕು ನಿಜ, ಆದ್ರೆ ಒಂದ್ ತಾಲೂಕ್ನಾಗೆ ಇಪ್ಪತ್ನಾಲ್ಕು ಹಳ್ಳಿಗಳಿಗ ನಾಟಿ ನೆಟ್ಟವ್ರೆ. ದೊಡ್ಡ ಮನಸ್ ಮಾಡಿ ಸ್ವಲ್ಪ ನೀರ್ ಬಿಡಿ. ನಿಮ್ಮ ಹೆಸರು ಹೇಳ್ಕೊಂಡು ಎಲ್ರೂ ಜೀವನ ಮಾಡ್ತಾರೆ.
Excuse me, hello.
Padma, ನಾನ್ ಸರೋಜ ಮಾತಾಡ್ತಿರೋದು. ಫಿಫ್ಟೀನ್ತ್ ನಮ್ ವೆಡ್ಡಿಂಗ್ ಆನಿವರ್ಸರಿ ಇದೆ ಕಣೆ. ನೀನ್ ನಿನ್ ಗಂಡನ್ ಕರ್ಕೊಂಡು ನಮ್ ಮನೆಗ್ ಬಂದ್ಬಿಡೆ.
Oh, I am so sorry. ಅವತ್ತು ನಮ್ಮ ಮಾವನವರ ಬರ್ಡೇ ಇದೆ. ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದು ಮನೇಲಿ ಸಿಹಿ ಮಾಡ್ತೀವಿ. ಅವತ್ತೊಂದಿನ ಹೊರಗಡೆ ಎಲ್ಲೂ ಬರೋದಿಲ್ಲ.
ಓಕೆಮ್ಮ. ಮಗ ಹೇಗಿದ್ದಾನೆ?
ಅವನ ತುಂಬಾ ಚೆನ್ನಾಗಿದ್ದಾನೆ. ಹಾಗೆ ಅವ್ರ ತಾತ ಇದ್ದ ಹಾಗೆ ಇದ್ದಾನೆ. ಗುಣದಲ್ಲಾಗ್ಲಿ ರೂಪದಲ್ಲಾಗ್ಲಿ ಅವರೇ. ಹ್ಮ್ ನಾನಿದನ್ ನೋಡ್ತೀನಿ. ಡಿವಿಷನಲ್ ಮಿನಿಸ್ಟರ್ ಹತ್ರ ಮಾತಾಡಿ ಖಂಡಿತ ನಿಮಗೆ ಫೇವರ್ ಆಗಿ ಮಾಡ್ಕೊಡ್ತೀನಿ.
ನಾವು ಬರ್ತೀವಿ.